ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀನಿ ನಾನು ಅಂತ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ ಡಿಕೆ ಶಿವಕುಮಾರ್ ಅವರ ಟ್ವೀಟ್ಗೆ.
ಸರ್, ಇದು ರಾಜ್ಯದ ಜನತೆಗೆ it is none of nobody's concern. ಇವರು ಏನು ಓರಲಿ ಮಾತುಕತೆ ಮಾಡಿದ್ರಾ ಅಥವಾ ರಿಜಿಸ್ಟರ್ಡ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ರಾ, ಅದೇನ್ ಮಾಡಿದ್ರು ನಮಗ್ ಗೊತ್ತಿಲ್ಲ. ಇದು ರಾಜ್ಯದ ಜನತೆ ಒಟ್ಟಾರೆಯಾಗಿ ಇಲ್ಲಿ ಸಫರರ್ಸ್ ಇರ್ತಕ್ಕಂಥವ್ರು ರಾಜ್ಯದ ಜನತೆ. ಕಳೆದ 2.5 ವರ್ಷ, ಬಹುಶಃ 2.5 ವರ್ಷ ಒಬ್ಬರಿಗೆ, ಇನ್ನೆರಡೂವರೆ ವರ್ಷ ಒಬ್ಬರಿಗೆ ಅಂತಕ್ಕಂಥದ್ದೇನು ಚರ್ಚೆ ಆಗಿದೆ ಅಂತಾರೆ, ಅದು ನಮಗ್ ಗೊತ್ತಿಲ್ಲ. ಇದನ್ನ ಬಹಿರಂಗವಾಗಿ ಹೊರಗಡೆ ತಗೊಂಡ್ ಬರ್ತಕ್ಕಂಥದ್ದಾಗಬೇಕು ಅಂದ್ರೆ ಕೇಂದ್ರದ ನಾಯಕರು ಬಂದು ಮಾಧ್ಯಮದಲ್ಲಿ ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕು.
ಸಿದ್ದರಾಮಯ್ಯ ನಿಮ್ ಪಾರ್ಟಿಲಿ ಇದ್ದಂತವರು ಅಧಿಕಾರವನ್ನ ಬಿಟ್ಟುಕೊಡ್ತಾರೆ ಅಂತ ಅನ್ಸುತ್ತಾ?
ನೋಡಿ ಅಣ್ಣ, ನಮ್ಗೆ ಇದು ಯಾರು ಅಧಿಕಾರ ನಡೆಸ್ತಾರೆ ಯಾರು ನಡೆಸೋದಿಲ್ಲ ಅನ್ನೋದು ಪ್ರಶ್ನೆನೇ ಅಲ್ಲ. ಯಾಕೆಂದ್ರೆ ಇವತ್ತು ಆಡಳಿತ ಯಂತ್ರ ಅಂತಕ್ಕಂಥದ್ದು ನಮ್ಮ ರಾಜ್ಯದಲ್ಲಿ ಸಂಪೂರ್ಣ ಕುಸಿತೋಗಿದೆ. ಇನ್ನ ನೀವು ಲಾ ಅಂಡ್ ಆರ್ಡರ್ ಸಮಸ್ಯೆಗಳಂತೂ ನೀವೇ ಎಷ್ಟೋ ಪ್ರಕರಣಗಳು ನಮ್ಮ ಮುಂದೆ ಇಟ್ಟಿದ್ದೀರಿ. ಇನ್ನ ಕಲ್ಯಾಣ ಕರ್ನಾಟಕದ ಇಶ್ಯೂ ಈಗ ತಾನೇ ಮಾತನಾಡಿದೆ, ತುಂಗಭದ್ರಾ ಡ್ಯಾಮಿನ ಇಶ್ಯೂ ಈಗ ತಾನೇ ಮಾತನಾಡಿದ್ದೆ, ಹೋರಾಟ ಮಾಡಿದ್ದೇವೆ. ಇದ್ರ ಬಗ್ಗೆ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಆಡಳಿತದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳಿಗಾಗ್ಲಿ ಉಪಮುಖ್ಯಮಂತ್ರಿಗಳಿಗಾಗ್ಲಿ ಚಿಂತೆ ಇಲ್ಲ. ಅವ್ರಿಗಿರ್ತಕ್ಕಂಥದ್ದು ಕುರ್ಚಿ ಚಿಂತೆ ಒಂದೇ. ಈಗ ಆಲ್ರೆಡಿ 3 ಲಕ್ಷ ಕೋಟಿ ಡೆಟ್ಟಲ್ಲೂ ಕೂಡ ತಗೊಂಡೋಗಿ ಸಾಲಗಾರರಾಗಿ ನಮ್ಮನ್ನು ಕೂರಿಸಿದ್ದಾರೆ. ನೋಡೋಣ ಏನೇನಾಗುತ್ತೆ, ಕಾದ್ ನೋಡೋಣ.